ಭಗವದ್ಗೀತೆಯನ್ನು ವಯಸ್ಸಾದವರು ಮಾತ್ರ ಓದಬೇಕಾ? ಯುವಕ ಯುವತಿಯರು ಓದುವ ಹಾಗಿಲ್ವಾ? ಹಿಂದಿನ ಕಾಲದಿಂದಲೂ ಎಲ್ಲರ ವಿಶೇಷವಾದ ಆಕರ್ಷಣೆಗೆ ಪಾತ್ರವಾದ ಗ್ರಂಥ ಭಗವದ್ಗೀತೆ. ಬಹುತೇಕ ಜನರು ಭಗವದ್ಗೀತೆಯನ್ನು ತಮ್ಮ ಮುಪ್ಪಿನ ವಯಸ್ಸಿನಲ್ಲಿ ಓದುವ ಸೂಕ್ತವಾದ ಗ್ರಂಥವೆಂದು ಭಾವಿಸುತ್ತಾರೆ. ನಾನು ಇನ್ನೂ ಯುವಕ ಅಥವಾ ಯುವತಿ, ಈಗ ಜೀವನವನ್ನು ಆನಂದಿಸುವ ಕಾಲ, ಗೀತೆಯನ್ನು ಓದುವ ವಯಸ್ಸು ನನ್ನದಲ್ಲ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಭಗವದ್ಗೀತೆ ಕೇವಲ ಆಧ್ಯಾತ್ಮದಲ್ಲಿ ಸಾಧನೆ ಮಾಡುವವರಿಗೆ ಮಾತ್ರ ಸೀಮಿತವಾಗಿಲ್ಲ. ಜನಸಾಮಾನ್ಯರಿಗೂ ಸಹ ದಿನನಿತ್ಯದ ಜೀವನವನ್ನು ಸಮರ್ಥವಾಗಿ ನಡೆಸಲು ಬೇಕಾದ ಜ್ಞಾನವನ್ನು ನೀಡುವ ಗ್ರಂಥ. ಗೀತೆಯನ್ನು ಓದುವುದರಿಂದ ಧನಾತ್ಮಕ ಚಿಂತನೆಗಳು ಬೆಳೆಯುತ್ತವೆ ಹಾಗೂ ಕಷ್ಟದ ಪರಿಸ್ಥಿತಿಗಳನ್ನು ಎದುರಿಸಲು ಮಾನಸಿಕ ಶಕ್ತಿಯೂ ಸಿಗುತ್ತದೆ. ಹಾಗೆಯೇ ಗೃಹಸ್ಥರಿಗೆ ತಮ್ಮ ಕುಟುಂಬ ಜೀವನ ಮತ್ತು ವೃತ್ತಿಯಲ್ಲಿ ಸಮತೋಲನವನ್ನು ಸಾಧಿಸಲು ಗೀತೆಯ ಜ್ಞಾನವು ನೆರವಾಗುತ್ತದೆ. ಸಮಾಜದ ನಾಯಕರಿಗೆ ತಮ್ಮ ಕರ್ತವ್ಯವನ್ನು ಸಮರ್ಥವಾಗಿ ನಿಭಾಯಿಸುವ ಅರಿವನ್ನು ನೀಡುತ್ತದೆ. ಹೀಗೆ ಒಬ್ಬ ವ್ಯಕ್ತಿಯ ವಯಸ್ಸು, ಲಿಂಗ, ಉದ್ಯೋಗ, ಸಾಮಾಜಿಕ ಸ್ಥಾನಮಾನ ಏನೇ ಇದ್ದರೂ ಗೀತೆಯು ಸರ್ವರಿಗೂ ಅನ್ವಯವಾಗುವ ಸರ್ವಕಾಲಿಕ ಗ್ರಂಥ. ಹಾಗಾಗಿ ನಾವೆಲ್ಲರೂ ಭಗವದ್ಗೀತೆಯನ್ನು ಓದಿ ಅದರಲ್ಲಿರುವ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಆ ಮೂಲಕ ನಮ್ಮ ಮಾನವ ಜೀವನವನ್ನು ಯಶಸ್ವಿಗೊಳಿಸೋಣ. ಹರೇ ಕೃಷ್ಣ.